ಕ್ಯಾಮ್ರಾದಲ್ಲಿ ಏನೂ ಕಾಣಲ್ಲ ರೀ. Hello, good morning, welcome back to the channel Krupa Malnad. ನಾನು ಕೃಪಾ. ನೀರು ಕುಡಿತಾ ಇದ್ದೀನಿ. ಇವತ್ತು ಎದ್ದಿದ್ದು ಆರು ಕಾಲಾಗಿತ್ತು, ಲೇಟ್ ಆಯಿತು. ಯಾಕೋ ಏನೋ ಗೊತ್ತಿಲ್ಲ, ಎಚ್ಚರನೇ ಆಗಲಿಲ್ಲ. ಹಾಗಾಗಿ ಮಲಗಿದ್ದೆ. ಸಿಂಬಾ ತೊಯ್ಸ್ಕೊಂಡಿದ್ದಾನೆ, ಎಲ್ಲಿ ಹೋಗಿದ್ನೋ ಏನೋ ಗೊತ್ತಿಲ್ಲ. ತೊಯ್ಸ್ಕೊಂಡು ಇಲ್ಲಿ ಬಂದು ಮಲಗಿದ್ದಾನೆ. ಒರ್ಸ್ಕೊಂತಾನೆ, ಯಾಕೋ ಒರ್ಸ್ಕೊಂಡು ಇಲ್ಲ, ಹಾಗೆ ಮಲಗಿದ್ದಾನೆ. ಏನೋ ಗಾಯ ಮಾಡ್ಕೊಂಡು ಬಂದಿದ್ದಾನೆ ನಿನ್ನೆ ಸಂಜೆ ಹೋದವನು. ಇಲ್ಲೊಂದು ಹತ್ರ ಇಲ್ಲೊಂದು ಹತ್ರ ಎರಡು ಹತ್ರ ಗಾಯ ಮಾಡ್ಕೊಂಡು ಬಂದಿದ್ದಾನೆ. ನಾನು ಮಾತಾಡೋದನ್ನೇ ನೋಡ್ತಾ ಇದ್ದಾನೆ. ಅವ್ರ ಡ್ಯಾಡಿ ಕಟ್ಟು ಹೋಗಿದ್ದಾರೆ, ಈಗ ಬಿಡಬೇಕು ನಾನು, ಇಲ್ದಿದ್ರೆ ಇಲ್ಲೇ ಸುಸು ಮಾಡಿಬಿಡ್ತಾನೆ. ಅವ್ನು ಸುಸು ಎಲ್ಲಿ ಮಾಡ್ತಾನೆ ಗೊತ್ತಾ? ಇಷ್ಟು ಜಾಗ ಇದ್ರೂ ಆ ಕಂಬ ಹಿಡ್ಕೊಂಡಿದ್ದಾನೆ. ಆ ಕಂಬದ ಮೇಲೆ ಒಂದು ಸಲ ಸುಸು ಮಾಡ್ತಾನೆ ದಿನ ಬೆಳಗ್ಗೆ. ಅದು ನಾಯಿ ಬುದ್ಧಿ ಬಿಡಲ್ಲ ಅಂತಾರಲ್ಲ ಹಾಗೆ, ಅವ್ನಿಗೆ ಎಷ್ಟು ಹೇಳಿದ್ರು ಅಲ್ಲಿ ಮಾಡೋದನ್ನು ಬಿಡಲ್ಲ ಅವನು. ನಾನು ನೆಲ ಒರೆಸಬೇಕಿದ್ರೆ ಒಂದೊಂದು ಸಲ ನೋಡಿ, ಒಂದು ದಿನ ಮಾಡಲ್ಲ, ಯಾವಾಗಾದರೂ ಒಂದೊಂದು ಸಲ ಮಾಡ್ತಾನೆ. ಮಳೆ ಅಂದರೆ ಮಳೆ, ರಾತ್ರಿಯಿಂದನೂ ಇದು ಎಂಥ ಮಳೆನೇನಪ್ಪ. ಏನೋ ಎಲ್ಲಿಗೆ ಹೋಗ್ಬೇಕೀಗ ಮಕ್ಕ? ಸುಮ್ಮನೆ ಬಿಡ್ತೀನಿ ಮಕ್ಕ. ಇಲ್ಲಿ ಗಾಯ ಜಾಸ್ತಿ ಆಗಿದೆ. ಅದು ನಾಯಿ ಹತ್ರ ಕಚ್ ಜಗಳ ಮಾಡ್ಕೊ ಬಂದಿಯಾನ ಅಥವಾ ಎಲ್ಲೋ ಬೇಲಿ ನುಸಿಯೋಕ್ಕೋ ಮಾಡ್ಕೊ ಬಂದಿದ್ದಾನ ಗೊತ್ತಿಲ್ಲ. ನಿನ್ನೆ ಡಾಕ್ಟರ್ ಸಿಕ್ಕಿದ್ರಂತೆ, ಒಂದು ವ್ಯಾಕ್ಸಿನ್ ಇದೆ ಬನ್ನಿ ಅಂತ ಹೇಳಿ ಬಂದಿದ್ದಾರಂತೆ, ಬರ್ತೀನಿ ಅಂತ ಹೇಳಿದಾರಂತೆ. ನಮ್ಮ ಶ್ರೇಯು ಇದ್ದರೆ ಪದೇ ಪದೇ ಫೋನ್ ಮಾಡಿ ಕ್ಲೀನಾಗಿ ಡೇಟ್ ನೋಡಿ ಮಾಡಿಸ್ಬಿಡ್ತಾನೆ. ನಾವು ಮೊನ್ನೆ ತೆಗೆದು ನೋಡಿದ್ವಿ, ಎಂಟು ದಿನ ಆಗಿಬಿಟ್ಟಿದೆ, ಮಾಡಿಸ್ ಲೇಟ್ ಆಗಿಬಿಟ್ಟಿದೆ, ಅದಕ್ಕೆ ಬಂದು ಮಾಡ್ತೀನಿ ಅಂತ ಹೇಳಿದಾರಂತೆ. ಅವ್ರು ಯಾವಾಗಾದರೂ ಬರ್ತಾರೆ, ನಮಗೆ ಗೊತ್ತಿಲ್ಲದಂಗೆ ಮಾಡಿ ಮಾಡಿದ್ದೀನಿ ಅಂತ ಫೋನ್ ಮಾಡಿ ಹೋಗ್ಬಿಡ್ತಾರೆ ಅವ್ರು. ಒಂದೊಂದ್ಸರಿ ಇವೊಂದು ಅಭ್ಯಾಸ ಇದೆ ಅವರಿಗೆ. ನಾವು ಒಳಗಿದ್ದರೆ ಕರೆಯೋದೇ ಇಲ್ಲ, ಅವರೇ ಮಾಡಿ ಫೋನ್ ಮಾಡಿಬಿಡ್ತಾರೆ ಮಾಡಿದ್ದೀನಿ ಅಂತ. ಎಲ್ಲ ನಾವು ಡೇಟ್ ಬರಿತೀವಿ, ಅವ್ರು ನಾವೆಲ್ಲರೂ ಇದ್ದರೆ ನಾವು ಡೇಟ್ ಬರಿತೀವಿ. ಅದೊಂದು ಬುಕ್ ಕೊಟ್ಟಿದ್ದಾರೆ, ಮಕ್ಕಳಿಗೆಲ್ಲ ಇಂಜೆಕ್ಷನ್ ಮಾಡ್ತಾ ಬುಕ್ ಕೊಡ್ತಾರಲ್ಲ, ಅದೇ ಥರ ಬುಕ್ ಕೊಟ್ಟಿದ್ದಾರೆ. ತಂದಾಗಿಂದನೂ ಅವರೇ ಮಾಡ್ತಾಯಿದ್ದಾರೆ. ಹಾಂ, ಬಿಡ್ತೀನಿ ಬಿಡ್ತೀನಿ. ತಿಂಡಿ ಇವತ್ತು ಉಪ್ಪಿಟ್ಟು ಮಾಡ್ತೀನಿ. ನಂಗೆ ಯಾಕೋ ಗೊತ್ತಿಲ್ಲ, ಏನು ಒಂಥರ ಸುಸ್ತು ಸುಸ್ತು ಅನ್ನಿಸ್ತಾ ಇದೆ. ಒಂಥರ ಕೆಲಸ ಮಾಡಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಐದು ಗಂಟೆಗೇ ಎಚ್ಚರ ಆಯ್ತದೆ, ಏಳಬೇಕು ಅಂತಲೂ ಅನಿಸಿಲ್ಲ. ಯಾಕೆ ನಾನು ಲೋ ಲೋ ಫೀಲ್ ಮಾಡ್ತಾ ಇದ್ದೆ. ಹಾಗಾಗಿ ನಮ್ಮ ಮನೆಯವ್ರು ಬೇಡ ಉಪ್ಪಿಟ್ಟೆ ಮಾಡು ಅತ್ಲಾಗೆ ಅಂದರು. ರೊಟ್ಟಿ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಅವರೇ ಕಾಳಿದ್ದಾವೆ, ಅದರದ್ದು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೆ. ನಮ್ಮನೇಲಿ ಅವರೇ ಕಾಳಿದೆಯಲ್ಲ, ಅದನ್ನು ಹಾಕಿ ಸ್ವಲ್ಪ ಉಪ್ಪಿಟ್ಟೆ ಮಾಡು ಅಂತ ಹೇಳಿದ್ದಾರೆ. ನಮ್ಮನೆಯವರು ಇವತ್ತು ಶಿವಮೊಗ್ಗ ಹೋಗ್ತಿದ್ದಾರೆ, ಒಂಬತ್ತು ಹತ್ತು ಗಂಟೆಗೆ ಶಿವಮೊಗ್ಗ ಹೋಗ್ತಾರಂತೆ. ನಿಮಿಷ ಬಿಟ್ಕೊಬಿಡ್ತೀನಿ ಅತ್ಲಾಗೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರಂತೆ ಅವರು. ಇವತ್ತು ನಾವು ಇದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಸಿಗಂದೂರು ಸೇತುವೆ ನೋಡೋಕೆ. ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಮತ್ತು ಜೋಗನೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಂಗೆ ಇವತ್ತು ಹಿಂಗಾಗಿದ್ದಕ್ಕೆ ನಾನು ಇವತ್ತು ಬೇಡ ಅಂತ ಅಂದೆ. ನಾನು ಯಾಕೆ ನಂಗೆ ಯಾಕೋ ಇಷ್ಟ ಇಲ್ಲ, ಬೇಡ ಅಂತ ಅಂದೆ. ಒಂಥರ ಉತ್ಸಾಹನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಉತ್ಸಾಹ ಇದ್ದಾಗ ಹೊರಗಡೆ ಹೋಗಿ ತಿರುಗಾಟ ಮಾಡ್ಕೊಂಡು ಬರಬೇಕು, ಉತ್ಸಾಹ ಇಲ್ದಿದ್ದಾಗ ಸುಮ್ಮನೆ ಮನೇಲಿ ಇರಬೇಕು. ಮತ್ತು ಕೆಲಸ ಮಾಡಬೇಕು ಅಂತಲೂ ಅನಿಸಲ್ಲ. ಅಲ್ಲಿ ಹಂಗೆ ಹೋಗ್ಬೇಕಿದ್ರೆ ಬೇಗ ಕೆಲಸ ಮುಗಿಸಿ ಎಲ್ಲ ಮಾಡಿ ಹೋದರೆ ಚೆಂದ. ನಾನು ಬರ್ತೀನಿ ಹೆಲ್ಪ್ ಮಾಡ್ತೀನಿ ಅಂದರು, ಇಲ್ಲ ಇಲ್ಲ ಅಂದೆ. ಆಮೇಲೆ ಅಷ್ಟೊತ್ತಿಗೆ ಅವ್ರಿಗೆ ಒಂಚೂರು ಶಿವಮೊಗ್ಗ ಹೋಗೋ ಕೆಲಸ ಇತ್ತು, ಅದೇ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ. ನುಗ್ಗೆಕಾಯಿ ತಂದಿದ್ದಾರೆ ನಿನ್ನೆ, ತರಕಾರಿನೂ ತೆಗ್ದಿಟ್ಟಿಲ್ಲ ನಿನ್ನೆ, ಅದು ಹಾಗೆ ಇದ್ದಾವೆ. ಎಂತೆಂಥ ಕೊತ್ತಂಬರಿ ಸೊಪ್ಪಿದೆ, ಕವರಲ್ಲಿ ಇದ್ದಿದ್ದು ಹಾಗೆ ಇದೆ. ನುಗ್ಗೆಕಾಯಿ ತಂದಿದ್ದಾರೆ ಇವತ್ತು, ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ತೀನಿ. ಎರಡು ದಿನಕ್ಕಾಗಷ್ಟು ಸಾಂಬಾರು ಮಾಡ್ತೀನಿ. ನುಗ್ಗೆಕಾಯಿ ಸಾಂಬಾರು ಆದರೆ ಎರಡು ದಿನ ತಿಂತೀವಿ. ಅಲ್ಲಿ ಮಲಗಿದ್ರೆ ಏನಾಗುತ್ತೋ? ಸಿಂಬನ್ ದೋಸ್ತ ಇಲ್ಲಪ್ಪ, ನಿನ್ನೆ ರಾತ್ರಿ ಬಂದಿದ್ದ, ಊಟ ಮಾಡ್ಕೊಂಡು ಹೋಗಿದ್ದಾನೆ, ಈಗಿಲ್ಲ ಬೆಳಗ್ಗೆ. ಅಯ್ಯಪ್ಪ, ಎಷ್ಟು ಮಳೆ ಬರ್ತಾ ಇದೆ ಅಂದರೆ ಇದು ಯಾವಾಗ ಮಳೆಗಾಲ ಮುಗಿಯುತ್ತಪ್ಪ ಅನ್ನೋ ಥರ ಆಗಿದೆ. ನನ್ನ ಚೆಂಡುವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಎಲ್ಲ ಕೊಳೆತು ಕೊಳೆತು ಹೋಗಿದೆ. ಮುಂದಿನ ವರ್ಷಕ್ಕೆ ಬೀಜಕ್ಕೂ ಇದೆಯೋ ಇಲ್ವೋ ಗೊತ್ತಿಲ್ಲ, ಹಂಗಾಗಿದ್ದಾವೆ. ಒಂದಷ್ಟು ಗಿಡಗಳು ಇದ್ದಾವೆ, ನಡೋಣ ಅಂದ್ಕೊಂಡಿದ್ದೆ. ಈ ಥರ ಮಳೆ ಆದರೆ ಸುಮ್ಮನೆ ದಂಡ. ಟೊಮೆಟೊ ಗಿಡಗಳು ಒಂದಷ್ಟು ನಟ್ಟಿದ್ದೀನಿ, ಇನ್ನೂ ಒಂದಷ್ಟು ಇದ್ದಾವೆ. ಈ ಥರ ಮಳೆ ಆದರೆ ಹೆಂಗೆ ನಡೋದು, ಎಲ್ಲ ಸತ್ತೋಗ್ಬಿಡ್ತವೆ ಸುಮ್ಮನೆ ಮಳೆಗೆ. ನಂಗೆ ನಿಜ ಹೇಳ್ತೀನಿ, ಸಂತೆಗೆಲ್ಲ ತರಕಾರಿ ಹೆಂಗೆ ಬರ್ತವೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಷ್ಟೇ ಮಳೆನೋ ಅಥವಾ ಎಲ್ಲ ಕಡೆನೂ ಮಳೆನೋ ನಂಗೆ ಗೊತ್ತಿಲ್ಲ, ಆ ಥರ ಮಳೆ ಬರ್ತಾಯಿದೆ. ಬೀನ್ಸ್ ತರ್ತೀನಿ ಅಂದಿದ್ರು, ಬೀನ್ಸ್ ಇರ್ಬೇಕು ಹಂಗಾರೆ. ಒಂದು ಕವರಲ್ಲಿ ನಾನು ತೆಗೆದು ನೋಡಿಲ್ಲ ರಾತ್ರಿ. ಅವ್ರು ರಾತ್ರಿ ಬಂದಾಗೂ ಲೇಟಾಗಿತ್ತು, ಎಂಟೂವರೆ ಏನೋ ಆಗಿತ್ತು. ತಂದ್ರೆ ನನಗೆ ನಾನು ದೋಸೆ ಹಿಟ್ಟಿತ್ತು, ದೋಸೆ ಆಮೇಲೆ ಸ್ವಲ್ಪ ಕಾಯಿ ಚಟ್ನಿ ಮಾಡಿದೆ, ಅದನ್ನೇ ತಿಂದು ಹಾಗೆ ಹೋಗಿ ಮಲಗಿದ್ವಿ. ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನು ಹಾಗೆ ಹೊರಗಡೆ ಇಟ್ಟಿದ್ದೆ. ತುಂಬ
ಇದು ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದೆ ಅಲ್ಲ, ಆವಾಗಿಂದ ನಂಗೆ ಯಾಕೋ ಗೊತ್ತಿಲ್ಲ ಒಂಥರ ಅನ್ನಿಸ್ತಾಯಿತ್ತು. ನಾನು ಬರಬೇಕಿದ್ರು ಕೂಡ ಊರಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂತ ಇದ್ದೆ ಗೊತ್ತಾ. ಆಮೇಲೆ ನಾನು ಟೂ ಡೇಸು ಏನೋ ವ್ಲಾಗೇ ಮಾಡಿಲ್ಲ, ಯಾಕೋ ಗೊತ್ತಿಲ್ಲ ಕ್ಯಾಮ್ರಾ ಮುಂದೆ ಮಾತಾಡಬೇಕು ಅಥವಾ ಇದು ಮಾಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಒಂದು ಎರಡು ಮೂರು ದಿನ ವೀಡಿಯೋನೇ ಮಾಡಿಲ್ಲ ಅನಿಸುತ್ತೆ, ಯಾಕಂದರೆ ಊರಿಂದ ವೀಡಿಯೋಗಳು ಇತ್ತಲ್ವ ಹಾಗಾಗಿ. ಹಾಗೆಯೇ ಇದ್ರ ಜೊತೆ ನಾನು ಇದು ಇವತ್ತು ಗಣಪತಿ ನೋಡೋದಕ್ಕೆ ಹೋಗೋ ವಿಡಿಯೋನೂ ಹಾಕ್ತೀನಿ. ಅಂದರೆ ನಾನು ಊರಿಂದ ಬರಬೇಕಿದ್ರೆ ಕೈ ಬೇರೆ ಸುಟ್ಕೊಂಡಿದ್ದೆ ಅಲ್ಲ, ನನಗೆ ಕೆಲಸ ಮಾಡೋಕ್ಕೇ ಆಗ್ತಾ ಇರಲಿಲ್ಲ. ನೆನ್ನೆ ನಮ್ಮ ಮನೆಯವ್ರು ಬಂದಿದ್ದು ಲೇಟಾಗಿತ್ತು, ಹಾಗಾಗಿ ನಾನು ಏನೇನು ತರಕಾರಿ ತಂದಿದ್ದಾರೆ ಅನ್ನೋದನ್ನು ಕೂಡ ನೋಡಿರಲಿಲ್ಲ. ಕೊತ್ತಂಬರಿ ಸೊಪ್ಪು ತಂದಿದ್ದರು, ಅದನ್ನು ಕೂಡ ತೆಗೆದಿಟ್ಟಿರಲಿಲ್ಲ, ಏನೂ ಆಗಿರಲಿಲ್ಲ. ಯಾಕಂದರೆ ಇವಾಗ ಮಳೆಗಾಲ ಆದ್ದರಿಂದ ನೀರು ಹೊಡೆದಿರ್ತಾರೆ, ಅದು ಹಸಿ ಕೂಡ ಇರುತ್ತಲ್ವ, ಹಾಗಾಗಿ ಚೆನ್ನಾಗೇ ಇತ್ತು. ಅದನ್ನು ಇವಾಗೆಲ್ಲ ತೆಗೆದಿಟ್ಟೆ. ಹಾಗೆ ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ರಂಗೋಲಿ ಹಾಕಿದ್ದೆಲ್ಲ ಹಾಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಅವರೇ ಕಾಳಿತ್ತು, ಅದನ್ನು ನಾನೀಗ ಉಪ್ಪು ಹಾಕಿ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ತುಂಬ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಏನೇ ಮ ಅಡುಗೆ ಮಾಡಿದ್ರು ಸಾಂಬಾರು ಮಾಡಿದ್ರು ನಂಗೆ ತರಕಾರಿ ಜಾಸ್ತಿ ಇರಬೇಕು. ನಾನು ಊಟ ಕುತ್ಕೊಂಡಾಗ ನಾನು ಬರೀ ತರಕಾರಿಗಳನ್ನ ಹಾಕ್ಕೊಂಡೇ ಊಟ ಮಾಡೋದು ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ನಂಗೆ ಉಪ್ಪಿಟ್ಟಿಗೂ ಅಷ್ಟೇ, ಒಂದು ಬೌಲಷ್ಟು ರವೆ ಇದ್ದರೆ ಒಂದು ಎರಡು ಬೌಲಷ್ಟು ತರಕಾರಿ ಹಾಕಿರ್ತೀನಿ. ಇವತ್ತು ಹಾಗೆಯೇ ಅದು ಡಬ್ಬಲಷ್ಟು ನಾನು ತರಕಾರಿ ಹಾಕಿಯೇ ಮಾಡ್ತಾಯಿದ್ದೀನಿ. ಬೀನ್ಸ್ ಮತ್ತು ಟೊಮೆಟೊ, ಹಾಗೆ ಈರುಳ್ಳಿ, ಹಸಿಮೆಣಸು, ಆಲೂಗಡ್ಡೆ, ಆಮೇಲೆ ಇದು ಏನದು ಅವರೆಕಾಳು ಹೆಂಗಿದ್ರು ಬೇಯೋದಕ್ಕೆ ಹಾಕಿದ್ದೀನಲ್ವ, ಅದನ್ನು ಕೂಡ ಹಾಕ್ತೀನಿ. ನಿಮಗೆ ಯಾರಿಗೆಲ್ಲ ಈ ಥರ ತರಕಾರಿ ಹಾಕಿ ಉಪ್ಪಿಟ್ಟು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮನೆಯವರು ಇವಾಗ ಶ್ರಾವಣ ಮಾಸದಲ್ಲಿ ತುಂಬ ಮಾಡ್ತಾ ಇದ್ದೆಲ್ಲ, ಆವಾಗಿಂದ ಉಪ್ಪಿಟ್ಟನ್ನು ಇಷ್ಟಪಟ್ಟು ತಿಂತಾ ಇದ್ದಾರೆ. ಹಾಗಾಗಿ ಇನ್ನು ಫಿಫ್ಟೀನ್ ಡೇಸ್ ಒಂದು ಸಲನಾದರೂ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ನೀವು ಮಾಡಿದ್ದೇ ತಿಂಡಿಗಳನ್ನ ಮಾಡ್ತೀರಾ ಅಂತ ಹೇಳ್ತೀರಾ. ಹಾಗಾಗಿ ಹೌದು, ನಮ್ಮಲ್ಲಿ ಈಗ ಏನು ಇಷ್ಟಪಡ್ತಾರೆ ಅದನ್ನೇ ಮಾಡಬೇಕಲ್ವ, ಇಲ್ಲದೇ ಇರೋದನ್ನು ನಾನು ಹೆಂಗೆ ಮಾಡಲಿ, ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮನೆಯವರು ಮುಂಚೆ ಎಲ್ಲ ಉಪ್ಪಿಟ್ಟಂದ್ರೆ ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ನಾನು ಅದೇ ಈಗ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಸಿಮೆಣಸು ಮತ್ತು ಬೀನ್ಸು ಎರಡೂ ಒಂದೇ ಥರ ಕಟ್ ಮಾಡಿರ್ತೀವಲ್ವ, ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ಒಂದೊಂದು ಸಲ ಹಸಿಮೆಣಸನ್ನ ಉದ್ದುದ್ದ ಕಟ್ ಮಾಡಿ ಹಾಕ್ತೀನಿ. ಹಾಗೆ ನುಗ್ಗೆಕಾಯಿ ಫ್ರೆಶ್ ಆಗಿತ್ತಲ್ವ, ಅದರದ್ದೇ ಅತ್ಲಾಗ ಸಾಂಬಾರು ಮಾಡೋಣ ಅಂತ ಹೇಳಿ ಅದರದ್ದೇ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆ ನುಗ್ಗೆಕಾಯಿ ಮತ್ತು ಸ್ವಲ್ಪ ಈರುಳ್ಳಿನ ಹಾಕಿ ನಾನು ಬೇರೆ ಬೇಯಿಸ್ಕೊತೀನಿ. ಉಪ್ಪು ಹಾಕಿ. ಇದಕ್ಕೆ ಕೆಲವೊಬ್ಬರು ಉಪ್ಪು, ಹುಳಿ, ಆಮೇಲೆ ಸಾಂಬಾರಿನ ಖಾರ ಇರುತ್ತಲ್ವ, ಅದನ್ನು ಕೂಡ ಹಾಕಿ ಬೇಯಿಸ್ಕೊತಾರೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ನಾನು ಬರೀ ಉಪ್ಪು ಹಾಕಿ ಸ್ವಲ್ಪ ಬೇಕಿದ್ದರೆ ಬೆಲ್ಲ ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ, ಬೇಯಿಸ್ಕೊತೀನಿ. ಹೆಚ್ಚಾಗಿ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ನಮ್ಮ ಮನೆಯವರೆಲ್ಲಾದರೂ ಹೋಟೆಲಿಂದ ತರ್ತಾರಲ್ವ, ಅದ್ರ ಜೊತೆಗೆ ಅವರು ಇದ್ರದ್ದು ತರ್ತಾರೆ, ಇದು ಇದನ್ನು ಹಾಕಿರ್ತಾರೆ, ಬದನೆಕಾಯಿ ಹಾಕಿರ್ತಾರೆ. ನಮಗೆ ಬದನೆಕಾಯಿ ಅಷ್ಟು ಸಾಂಬಾರು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬದನೆಕಾಯಿ ಸಾಂಬಾರನ್ನ ಮಾಡಲ್ಲ.
ಸಾಂಬಾರು ಪುಡಿನೂ ಅಷ್ಟೇ, ಅವತ್ತು ಅಮ್ಮ ಹುರಿದಿಟ್ಟಿದ್ರಲ್ವ, ಅದೇ ಮಾಡಿಸಿ ಮಾಡಿಸ್ಕೊಂಡು ಬಂದಿದ್ದರು ನಮ್ಮ ಮನೆಯವರು. ಒಳ್ಳೆ ಘಮ ಘಮ ಅಂತ ಇತ್ತು. ಹಾಗಾಗಿ ಇವತ್ತು ನೋಡೋಣ ಅಂತ ಅದನ್ನೇ ಹಾಕಿ ಸಾಂಬಾರು ಮಾಡಿದ್ದೆ, ಸಖತ್ತಾಗಿತ್ತು. ಹಾಗೆ ಟೀ ಮಾಡ್ಕೊತಾ ಇದ್ದೀನಿ. ಟೀ ಪಾ ಹಾಲು ಕೂಡ ಖಾಲಿ ಆಗ್ತಾ ಬಂದಿತ್ತು, ಖಾಲಿ ಆಗಿತ್ತು. ಅಂದರೆ ನಮ್ಮನೇಲಿ ತರೋದಕ್ಕೆ ಹೇಳಿದ್ದೀನಿ. ಅದೇ ಪಾತ್ರೆಯಲ್ಲೇ ಟೀ ಮಾಡಿಕೊಂಡೆ, ಯಾಕಂದರೆ ಮತ್ತೆ ಟೀ ಪಾತ್ರೆ ಒಂದು ತೊಳಿಬೇಕು, ಹಾಗಾಗಿ ಹೆಂಗಿದ್ರೂ ಅದನ್ನು ತೊಳಿಬೇಕಲ್ವ, ಅದಕ್ಕೇ ಅದೇ ಪಾತ್ರೆಯಲ್ಲೇ ಟೀ ಮಾಡಿಕೊಂಡೆ ನಾನು.
ನೋಡ್ಬೇಕಂತ
Uh, we saw a lot of movies here. All are very good. We are also thinking of seeing uh, Su from So also, but we can't get the copy. Hmm. Here is very heavy rainfall. And uh, how's the weather there? Teacher are well, teacher are they are good here, but they will give heavy homework to do.
ಶ್ರೇಯು ಲೆಟ್ರ್ ಬರೆದಿದ್ದ, ಅದು ಎರಡನೇ ಲೆಟ್ರ್ ಕೂಡ ಬಂದಿತ್ತು ಊರಿಗೇ. ನಮ್ಮ ಮನೆಯವರು ತೊಗೊಬಂದು ಓದ್ತಾ ಇದ್ದಾರೆ, ಖುಷಿ ಆಯಿತು. ಈ ಸಲ ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ಚೆನ್ನಾಗಿ ಬರೆದಿದ್ದ. ಆಮೇಲೆ ಅವನು ಹೇಳ್ದ, ನಾನು ಇನ್ನೊಂದು ಸಲ ಫೋನ್ ಮಾಡಿದಾಗ ಕೇಳಿದಾಗ, ಮಕ್ಕ ಯಾಕೆ ಹ್ಯಾಂಡ್ ರೈಟಿಂಗ್ ಅಷ್ಟು ಕೆಟ್ಟದಾಗಿ ಬರೀತಿದ್ದೆ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಮಮ್ಮಿ, ಅವರು ಸರ್ಪ್ರೈಸಾಗಿ ಇವತ್ತು ಲೆಟ್ರ್ ಬರೀರಿ ಅಂತ ಕೊಟ್ಬಿಡ್ತಾರೆ, ನಾವು ಇಷ್ಟು ಅಂತ ಟೈಮ್ ಕೊಡ್ತಾರೆ, ಪಟ ಪಟ ಅಂತ ಬರೆದು ಬಿಡ್ತೀವಿ ಅಂತ ಹೇಳ್ತಾ ಇದ್ದ. ಎಲ್ಲರನ್ನೂ ಕೇಳಿ ಎಲ್ಲ ಚೆನ್ನಾಗಿ ಲೆಟ್ರನ್ನ ಬರೆದಿದ್ದ, ಖುಷಿ ಆಯಿತು ನನಗೆ ಅದನ್ನು ಓದಿ. ಮತ್ತು ಇದೊಂದು ಒಳ್ಳೆ ಹ್ಯಾಬಿಟ್ ಕೂ ಅಂತ ಕೂಡ ಅನ್ನಿಸ್ತು. ಯಾಕಂದರೆ ನಮ್ಮ ಮಕ್ಕಳಿಗೆಲ್ಲ ನಮಗೆ ಲೆಟ್ರ್ ಬರೆಯೋ ಅಭ್ಯಾಸನೇ ಇಲ್ಲ. ಇನ್ನೇನಿದ್ರು ಲೆಟ್ರ್ ಬರೆಯೋದು ಯಾವಾಗ ಅಂದರೆ ಲೆಟರ್ ರೈಟಿಂಗ್ ಕೊಡ್ತಾರಲ್ವ ಎಕ್ಸಾಮಲ್ಲಿ, ಅದನ್ನೇ ಬರೆಯೋದು ಬಿಟ್ಟರೆ ಇನ್ಯಾರೂ ಲೆಟ್ರೇ ಬರೆದಿಲ್ಲ. ನನಗೂ ಲೆಟ್ರ್ ಬರೆದು ಅಭ್ಯಾಸನೇ ಇಲ್ಲ. ನಮ್ಮಮ್ಮ ಅವರ ತಮ್ಮನಿಗೆ ಲೆಟ್ರ್ ಬರೆಯೋದು ನನಗಿನ್ನೂ ಚೆನ್ನಾಗಿ ನೆನಪಿದೆ. ಅಂದರೆ ಪೋಸ್ಟು ಹಾಕ್ತಾ ಇರಲಿಲ್ಲ, ಒಬ್ಬರು ಅಜ್ಜ ಬರ್ತಾಯಿದ್ರು, ಅವ್ರ ಹತ್ರ ನಮ್ಮಮ್ಮ ಲೆಟ್ರನ್ನ ಕೊಟ್ಟು ಕಳಿಸ್ತಾಯಿದ್ರು. ನಮ್ಮ ಮಾವ ಕೂಡ ಅಷ್ಟೇ, ಅವ್ರ ಹತ್ರ ಲೆಟ್ರ್ ಕೊಡ್ತಾಯಿದ್ರು. ನಂಗೆ ಅದು ತುಂಬ ನೆನಪಾಯಿತು. ಆಮೇಲೆ ನನಗೆ ಶ್ರೇಯುದು ಇವತ್ತು ಲೆಟ್ರ್ ಓದಿ ತುಂಬ ಖುಷಿ ಕೂಡ ಆಯಿತು. ಹೋದ ಸಲ ಅದು ಅಡ್ರೆಸ್ ಮಿಸ್ ಆಗಿ ನಂಗೆ ಒಂದು ವರ್ಷ ಲೆಟ್ರೇ ಬಂದಿರಲಿಲ್ಲ, ಈ ವರ್ಷ ಎರಡು ಲೆಟ್ರ್ ಬಂತು, ನನಗೆ ಖುಷಿ ಆಯಿತು ಇವತ್ತು. ಹಾಗೆ ನಾನು ಉಪ್ಪಿಟ್ಟನ್ನು ಮಾಡಿರಲಿಲ್ಲ, ಗೊತ್ತಲ್ವಾ ತಣ್ಣಗಾದರೆ ಉಪ್ಪಿಟ್ಟು ಚೆನ್ನಾಗಿ ಆಗಲ್ಲ ಅಂತೇಳಿ. ಹಾಗಾಗಿ ನಮ್ಮ ಮನೆಯವರು ಬರಲಿ ಅಂತ ನಾನು ಕಾಯ್ತಾ ಇದ್ದೆ, ಬೇರೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ ನಾನು. ಮತ್ತು ಅದೇ ಕೆಲಸ ಮಾಡೋದನ್ನ ಏನಕ್ಕೆ ವೀಡಿಯೋ ಮಾಡೋದು ಅಂತ ಹೇಳಿ ವೀಡಿಯೋನ ನಾನು ಮಾಡಲಿಲ್ಲ. ಹಾಗೆ ಈಗ ಉಪ್ಪಿಟ್ಟು ಮಾಡೋದು ಗೊತ್ತಲ್ವ ಎಲ್ಲರಿಗೂ. ಒಗ್ಗರಣೆಗೆ ತುಪ್ಪ ಹಾಕಿದ್ದೀನಿ ಅಷ್ಟೇ ನಾನೊಂದು ಸ್ವಲ್ಪ. ಆಮೇಲೆ ಹಸಿಕಾಯಿನ ನಾನು ಒಗ್ಗರಣೆಲೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಹಸಿಕಾಯಿ ಮೇಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ, ಈ ಸಂಜೆ ಎಲ್ಲಾದರೂ ಉಪ್ಪಿಟ್ಟು ಉಳೀತು ಅಂದರೆ ಸಂಜೆ ಇಟ್ಟರೆ ಹಳಸೋಗ್ಬಿಡುತ್ತೆ. ಹಾಗಾಗಿ ಈ ಥರ ಒಗ್ಗರಣೆಲಿ ಒಂಚೂರು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಒಂದು ಸಲ ಶ್ರಾವಣ ಮಾಸದಲ್ಲಿ ಮಾಡಿದಾಗ ಮೇಲೆ ಹಸಿಕಾಯಿ ಹಾಕ್ಕೊಂಡು ತಿಂತೀವಿ ನಾವು. ಒಂದು ಸಲ ಮೇಲೆ ಹಸಿಕಾಯಿ ಹಾಕಿದ್ದೆ, ಆವಾಗ ಹಾಗಾಗಿತ್ತು. ಹಾಗಾಗಿ ನಾನು ಉಳಿದ್ರೆ ಮತ್ತೆ ಸಂಜೆ ನನಗೆ ಇಷ್ಟ ಆಗುತ್ತೆ ಉಪ್ಪಿಟ್ಟು, ಅದಕ್ಕೇ ಒಂದು ಸ್ವಲ್ಪ ಕಾಯಿನ ಇದರಲ್ಲಿ ಹುರಿದ್ಬಿಟ್ಟು ಆಮೇಲೆ ನಾವು ತಿನ್ನಬೇಕಿದ್ರೂ ಕೂಡ ಮೇಲೆ ಸ್ವಲ್ಪ ಬೇಕಾದರೆ ಉದುರಿಸ್ಕೊಂಡು ಕೂಡ ತಿನ್ಬೋದು. ನಮ್ಮಲ್ಲಿ ಅಕ್ಕಿ ರವೆ ಉಪ್ಪಿಟ್ಟಿಗೆ ಮೇಲೆ ಕಾಯಿ ತುರಿನ ಜಾಸ್ತಿ ಉಪಯೋಗ ಹಾಕ್ಕೊಂಡು ತಿಂತೀವಿ, ನಂಗೆ ಇಷ್ಟ ಆಗುತ್ತೆ. ನಮ್ಮಲ್ಲೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕಿದ್ದೀನಿ. ನಾನು ಗೋಧಿ ರವೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುಣಸೆ ರಸನೂ ಕೂಡ ಹಾಕಿದ್ದೀನಿ. ನಾನು ಅವತ್ತು ಊರಲ್ಲಿ ಭಟ್ರು ಇದನ್ನು ಮಾಡಿದ್ರಲ್ವ, ಏನದು ಉಪ್ಪಿಟ್ಟು ಮಾಡಿದ್ರಲ್ವ, ಅವರು ಹೆಚ್ಚಿಗೆ ಹುರ್ಕೊಳ್ಳೋದಿಲ್ಲಂತೆ, ಸ್ವಲ್ಪ ಬೆಚ್ಚಗಾದರೆ ಸಾಕಂತೆ. ನನಗೆ ಹಂಗೆ ಹುರಿದ್ರೆ ಸ್ವಲ್ಪ ಲೋಳೆ ಬರುತ್ತೇನೋ ಅಂತ ಅನಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ಕೆಂಪಾಗೋ ತನಕ ಉಪ್ಪಿಟ್ಟಿನ ರವೆನ ಹುರ್ಕೊತೀನಿ. ಯಾರ್ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೋಧಿ ರವೆ ಉಪ್ಪಿಟ್ಟು ಅಷ್ಟಿಷ್ಟ ಆಗ್ತಿರಲಿಲ್ಲ, ಅದೊಂಥರ ವಾಸನೆ ಬರ್ತಾಯಿತ್ತು. ಆದರೆ ಈ ಸಲ ಗೋಧಿ ರವೆ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಗೋಧಿ ರವೆಲೇ ಮಾಡ್ತೀನಿ. ಇಲ್ಲಾಂದರೆ ನಾನು ಯಾವಾಗಲೂ ಅಕ್ಕಿ ರವೆ ಹುರಿದು ಇಟ್ಕೊತಾ ಇದ್ದೆ, ಅದೊಂಥರ ಲಾಂಗ್ ಪ್ರೊಸೆಸ್ ಆಗುತ್ತೆ. ಮುಂಚೆ ಎಲ್ಲ ಅಮ್ಮ ಮಾಡಿ ಕೊಡ್ತಾಯಿದ್ರು. ರಜದಿಂದ ಬರಬೇಕಿದ್ರೆ ಐದೈದು ಕೆ ಜಿಯಷ್ಟು ಮಾಡಿಸಿ ತೊಗೊಂಬರ್ತಾ ಇದ್ದೆ. ಈ ವರ್ಷ ನಂಗೆ ಮಾಡ್ಕೊಂಡು ಬರೋದಕ್ಕೆ ಆಗೇ ಇಲ್ಲ, ಹಾಗಾಗಿ ನನ್ನ ಹತ್ರ ಅಕ್ಕಿ ರವೆ ಇಲ್ಲ. ಹಾಗಾಗಿನೇ ನಾನು ಸ್ವಲ್ಪ ಗೋಧಿ ರವೆನೇ ಉಪಯೋಗಿಸ್ತಾ ಇದ್ದೀನಿ. ಹಾಗೆಯೇ ಅದನ್ನೊಂಚೂರು ಒಗ್ಗಬೇಕು. ನಮ್ಮಲ್ಲೆಲ್ಲ ಏನಂದರೆ ಕೆಂಡದ ಮೇಲೆ ಇಟ್ಟು ಉಪ್ಪಿಟ್ಟನ್ನು ಒಗ್ಗಿಸ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಊರಿನ ಹಬ್ಬದ ವ್ಲಾಗ್ ಹಾಕಿದ್ದೆ ಅಲ್ವಾ, ಅದರಲ್ಲಿ ನಮ್ಮ ದೊಡ್ಡ ಚಿಕ್ಕಮ್ಮ ಯಾರು ಸಣ್ಣ ಚಿಕ್ಕಮ್ಮ ಯಾರು ಅಂತ ಕನ್ಫ್ಯೂಷನ್ ಇದೆ. ಇನ್ನೊಂದ್ಸಲ ಯಾವತ್ತಾದರೂ ವೀಡಿಯೋ ಮಾಡಿದಾಗ ದೊಡ್ಡ ಚಿಕ್ಕಮ್ಮ ಯಾರು ಸಣ್ಣ ಚಿಕ್ಕಮ್ಮ ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ಬೆಳ್ಳಗಿದ್ದಾರಲ್ವ ನಮ್ಮ ತಂಗಿ ಸಾಕ್ಷಿ ಇದ್ದಾಳಲ್ವ, ಅವಳ ಥರನೇ ಇದ್ದಾರಲ್ವ, ಅವರು ದೊಡ್ಡ ಚಿಕ್ಕಮ್ಮ. ಇನ್ನೊಂಚೂರು ಅವರು ಬೆಳ್ಳಗೇ ಇದ್ದಾರೆ, ಆದರೆ ಅವ್ರಿಗಿಂತ ಚೂರು ಬಿಳಿ ಕಮ್ಮಿ. ಅವರು ನನ್ನ ಸಣ್ಣ ಚಿಕ್ಕಮ್ಮ, ಸ್ವಲ್ಪ ತೆಳ್ಳಗಿದ್ದಾರೆ ಸಣ್ಣ ಚಿಕ್ಕಮ್ಮ ಅಷ್ಟೇ, ಮತ್ತೇನೂ ಇಲ್ಲ. ಹಳೆ ವ್ಲಾಗಲ್ಲೆಲ್ಲ ನೋಡಿದರೆ ಗೊತ್ತಿರುತ್ತೆ ನಿಮಗೆಲ್ಲರಿಗೂ. ಈಗ ಹೊಸದಾಗಿ ಬಂದಿರ್ತಾರಲ್ವ ಅವರು ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು. ಇನ್ನೊಂದು ಸಲ ಹೋದಾಗ ಯಾವತ್ತಾದರೂ ವೀಡಿಯೋ ಮಾಡಿದಾಗ ಖಂಡಿತ ನಿಮಗೆ ತೋರಿಸ್ತೀನಿ. ತುಂಬ ಜನರಿಗೆ ಗೊತ್ತಿರುತ್ತೆ ಅಂತ ನಾನು ಹೇಳೋಕ್ಕೆ ಹೋಗಲಿಲ್ಲ. ಹಾಗೆ ಒಂದಷ್ಟು ಪಾತ್ರೆಗಳಿತ್ತು, ಅದನ್ನು ತೊಳ್ಕೊಳ್ಳೋಣ ಅಂತ ತೊಳ್ಕೊತಾ ಇದ್ದೀನಿ. ಉಪ್ಪಿಟ್ಟು ಒಂಚೂರು ಅದು ಒಗ್ಲಿ ಅಂತ ಬಿಡ್ತಾ ಇದ್ದೀನಿ.
ಕೈ ಸ್ವಲ್ಪ ಗಾಯ ಆಗಿತ್ತಲ್ವ, ಹಾಗಾಗಿ ನಾನು ಸ್ಪೂನಲ್ಲಿ ತಿಂತಾಯಿದ್ದೀನಿ. ನಾನು ಯಾವಾಗಲೂ ಒಂದು ಬೌಲಲ್ಲಿ ಹಾಕ್ಕೊಂಡು ತಿಂತಾಯಿದ್ದೆ. ನಮ್ಮ ಮನೆಯವರು ಬಾಳೆಲೆ ತಂದು ಬಾಡಿಸಿ ಅದರಲ್ಲೇ ಹಾಕಿದ್ರಲ್ವ, ಅದರಲ್ಲೇ ನಾನು ಅದಕ್ಕೆ ಸ್ಪೂನಲ್ಲಿ ತಿಂತಾಯಿದ್ದೀನಿ. ಕೈ ಮಾತ್ರ ತುಂಬ ಅಂದರೆ ತುಂಬ ಗಾಯ ಆಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಮಾದಿದೆ. ನಾನು ಹಳೆ ವ್ಲಾಗಲ್ಲೂ ಹೇಳಿದ್ದೆ. ಅದೇ ಮಧ್ಯ ಇದಾದಮೇಲೆ ಅನಿಸುತ್ತೆ, ಮಧ್ಯ ಒಂದಷ್ಟು ವ್ಲಾಗ್ ಮಾಡಿರಲಿಲ್ಲ ನಾನು, ನನಗೂ ನೆನಪಿಲ್ಲ ಯಾವಾಗ ಮಾಡಿದ್ದೆ ಯಾವಾಗಿಲ್ಲ ಅನ್ನೋದು. ಹಳೆ ವ್ಲಾಗ್ಗಳೆಲ್ಲ ಒಂದಿಷ್ಟು ಇತ್ತಲ್ವ, ಅದನ್ನೇ ಅತ್ಲಾಗೆ ಹಾಕಿ ಖಾಲಿ ಮಾಡಿಬಿಡೋಣ ಅಂತ ಹಾಗೆ ಮಾಡಿದೆ. ಉಪ್ಪಿಟ್ಟು ಚೆನ್ನಾಗಾಗಿತ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಅನ್ನಿಸ್ತು ನನಗೆ. ನಮ್ಮನೆಯವ್ರು ಸರಿ ಇದೆ ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮನೆಯವರು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಉಪ್ಪಿಟ್ಟನ್ನು ತಿಂತಾ ಇದ್ದೀವಿ. ಉಪ್ಪಿಟ್ಟನ್ನು ಇಷ್ಟು ಹಾಡಿ ಹೊಗಳೋಳು ಅಂದರೆ ನಾನೇ ಅನಿಸುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ನನಗೆ ಉಪ್ಪಿಟ್ಟು ಇಷ್ಟ ಆಗುತ್ತೆ, ನಮ್ಮನೆಯವ್ರು ಇಷ್ಟಪಡಲ್ಲ ಅಂತ ನಾನು ಮಾಡ್ತಿರ್ಲಿಲ್ಲ. ಇನ್ಮೇಲೆ ಅದೇ ಮಾಡಬೇಕು ಅಂತ ಹೇಳಿದ್ದೀನಲ್ವ, ಮತ್ತು ಪದೇ ಪದೇ ಅದನ್ನೇ ಹೇಳಲ್ಲ ನಾನು.
ನಮ್ಮನೆಯವರು ಪೇಟೆಯಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತೇಳಿ ಅವರು ಬೆಳಗ್ಗೆನೂ ಬೇಗನೆ ಬಂದರು. ಬಂದವರೇ ತಿಂಡಿ ತಿಂದು ಸ್ನಾನ ಗೀನ ಎಲ್ಲ ಮುಗಿಸಿ ಇವಾಗ ಪೇಟೆಗೆ ಹೋದರು. ಬೇಗ ಬರ್ತೀನಿ, ಊರಿಗೆ ಹೋಗೇನೆ ಬರ್ತೀನಿ ಅಂತ ಹೇಳಿದ್ರು. ನಾನು ಪಾತ್ರೆ ಸ್ವಲ್ಪ ಹೆಂಗಿದ್ರು ಆಗಲೇ ವಾಶ್ ಮಾಡಿ ಆಗಿತ್ತಲ್ವ, ಇನ್ನೊಂದು ಸ್ವಲ್ಪ ಇತ್ತು, ಅದಷ್ಟನ್ನು ನಾನು ವಾಶ್ ಮಾಡಿ ಈಗ ನೆಲನ ಒರೆಸ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ಅದು ಎಣ್ಣೆ ಎಲ್ಲ ಕಡೆ ಹಾರಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಲೆ ಕೂಡ ಕ್ಲೀನ್ ಮಾಡಿದೆ, ತುಂಬ ದಿನ ಆಗಿತ್ತು. ಅದು ಮಧ್ಯೆ ಒಂದು ಕಡೆ ಗ್ಯಾಪ್ ಇದೆ, ಅಲ್ಲಿ ಸ್ವಲ್ಪ ಏನಾದರೂ ಒಗ್ಗರಣೆ ಸಿಡಿದಾಗೆಲ್ಲ ಅದಲ್ಲಿ ಹೋಗಿ ಕೂರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಂದು ಎಲ್ಲ ಕೆಲಸ ಆಗಿ ಈಗ ಸ್ನಾನ ಕೂಡ ಆಗಿ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ. ಈ ಸಲ ಎಷ್ಟು ನುಗ್ಗೆಕಾಯಿ ತಿಂದಿದ್ದೀವಿ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ವಾರದಲ್ಲಿ ಒಂದಿನ ನುಗ್ಗೆಕಾಯಿ ಸಾಂಬಾರು ಆಗಿಬಿಟ್ಟಿದೆ. ನಮ್ಮಲ್ಲಿ ಹೇಗೆ ರೊಟ್ಟಿ ಕಡುಬು ಪದೇ ಪದೇ ಮಾಡ್ತೀನೋ ಅದೇ ಥರ ಆಗಿಬಿಟ್ಟಿದೆ. ಕಡುಬು ಸ್ವಲ್ಪ ಕಮ್ಮಿ ಆಗಿದೆ ನಾನು ಮಾಡೋದು, ರೊಟ್ಟಿ ಮಾತ್ರ ನಮ್ಮಲ್ಲಿ ಜಾಸ್ತಿನೇ. ನನಗೆ ಅನಿಸುತ್ತೆ ನಾವು ರೊಟ್ಟಿ ಜಾಸ್ತಿ ತಿಂತೀವಿ ಅಂತ. ಹೌದು, ನನ್ನ ನಾನಾದರೂ ವಾರಕ್ಕೆ ಎರಡು ಸಲ ಮಾಡ್ತೀನಿ, ಆದರೆ ನಮ್ಮ ಊರುಗಳಲ್ಲಿ ವಾರದಲ್ಲಿ ನಾಲ್ಕರಿಂದ ಐದು ದಿನ ರೊಟ್ಟಿನೇ ಮಾಡ್ತಾರೆ. ಬೇರೆ ತಿಂಡಿ ಸ್ವಲ್ಪ ಅವಾಗವಾಗ ಮಾಡ್ತಾರೆ. ಹಾಗೆಯೇ ಆ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಊಟದ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಸೌತೆಕಾಯಿನ ಹೆಚ್ಚಿ ಈ ಥರ ಹಾಕಿ ಇಟ್ಟಿದ್ದೀನಿ. ಮೊಸರುಗಾಯಿ ಮಾಡ್ತೀನಿ ಇವತ್ತು. ನಾನು ಅದರ ವೀಡಿಯೋನ ಆಮೇಲೆ ಮಾಡಲೇ ಇಲ್ಲ.
Good evening. Hindu Mahasabha Ganapati ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆಯವ್ರು ಬಂದರು. ನಾಳೆ ಬಿಡೋದಾ ಅಥವಾ ನಾಡ್ದು ಬಿಡೋದಾ ಗೊತ್ತಿಲ್ಲ, ನನಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಹೋಗ್ತಾ ಇದ್ದೀನಿ. ಆರೂವರೆ ಆಯಿತು. ನಮ್ಮನೆ ಹೊರಟು ರೆಡಿಯಾಗಿರು ಅಂತ ಹೇಳಿದ್ರು. ಹಾಗಾಗಿ ನಾನು ವೀಡಿಯೋ ಬರೋಷ್ಟೊತ್ತಿಗೆ ಗಣಪತಿ ಬಿಟ್ಟು ಕೂಡ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ. ಯಾಕಂದರೆ ನಂದು ಊರಿನ ವ್ಲಾಗ್ಗಳು ಅದು ಇದು ಎಲ್ಲ ಇತ್ತಲ್ವ, ಹಾಗಾಗಿ ಅದರ ಒಂದು ವೀಡಿಯೋದಲ್ಲಿ ಇದನ್ನು ಅಟ್ಯಾಚ್ ಮಾಡಿರ್ತೀನಿ. ನಮ್ಮನೆಯವ್ರು ಆವಾಗಲೇ ರೆಡಿಯಾಗಿ ಹೋಗಿದ್ರು, ಆರು ಗಂಟೆಗೆ ಹೋಗೋಣ ಅಂತ ಹೇಳಿದ್ರು. ಇವತ್ತು ಗುರುವಾರ ಬೇರೆನಾ, ನಾನೊಂಚೂರು ದೇವಸ್ಥಾನಕ್ಕೂ ಹೋಗಬೇಕಿತ್ತು, ಹಾಗಾಗಿ ಅಲ್ಲಿಗೂ ಹೋದಂಗೆ ಆಗುತ್ತೆ ಅಂತ. ಅಲ್ಲಿ ಲೇಟಾಗಿ ಓಪನ್ ಮಾಡ್ತಾರೆ, ಯಾಕೋ ಗೊತ್ತಿಲ್ಲ ಕ್ಯಾಮ್ರಾ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ತೆಗೀರಿ, ಪರ್ಸು ತಗೊಂಡಿದ್ದೀನಿ. ನಮ್ಮನೆಯವ್ರ ಹತ್ರ ಒಂದೊಂದು ಸಲ ಚಿಲ್ಲರೆ ಇರೋದಿಲ್ಲ, ಹಾಗಾಗಿ ಪರ್ಸು ಕೂಡ ತಗೊಂಡಿದ್ದೀನಿ. ಬನ್ನಿ, ಓಪನ್ ಇರುತ್ತೆ ರೀ ದೇವಸ್ಥಾನ. ಒಂದು ನಿಮಿಷ ತಡೀರಿ. ಮನೆದು ಬೀಗ ಹಾಕೊಂಡು ಬಂದೆ. ನನಗೆ ಆ ಬೀಗ ಸರಿ ಇಲ್ಲ, ಹೊಸದು ಹಾಕ್ಸಿದೀವಲ್ಲ, ಅದು ಯಾಕೋ ಒಂಥರ ಅಂಟಂಟಂಟ್ ಥರ ಇದೆ. ನನಗೆ ಅದು ಓಪನ್ ಮಾಡೋಕ್ಕೆ ಬರಲ್ಲ. ಇದು ತಂದಿನೂ ಹೊಸದಲ್ವ, ನಾನು ಎಕ್ಸ್ಚೇಂಜ್ ಮಾಡಿ ಅಂತ ಹೇಳಿದೆ. ಹಳೇದು ಕೂಡ ರಿಪೇರಿ ಕೊಟ್ಟಿದ್ದಾರೆ, ಅದು ಏನಾಗಿದೆ ನೋಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ಇಸ್ಕೊಂಡು ಬಂದಿಲ್ಲ. ನಮ್ಮ ಮನೆಯವ್ರಿಗೆ ಒಂದು ಕೆಲಸನ ನೂರು ಸಲ ಹೇಳಬೇಕು, ನಂಗೆ ಅದೇ ಒಂಥರ ಬೇಜಾರು ಅನ್ಸುತ್ತೆ. ಏನಾದರೂ ಒಂದು ಕೆಲಸ ಮಾಡೋಣ ಅಂದರೆ ಅದನ್ನು ನೂರು ಸಲ ನಾನು ಯೋಚನೆ ಮಾಡಿ ಮಾಡಿ ಇಡ್ಬೇಕು. ಮಧ್ಯಾಹ್ನ ಏನೋ ಒಂದು ಹೇಳಿದ್ದೀನಿ ಮಾಡೋಣ ಮಾಡೋಣ ಅದನ್ನ ಅಂತ ಹೇಳಿ, ಹಾಂ ಈಗ ಬೇಡ, ಏನೋ ಸ್ವಲ್ಪ ಹೊತ್ತು ಬಿಟ್ಟು ರೀ, ನಾಳೆನೇ ಗಣಪತಿ ಬಿಡೋದಾ?
ನಾಡಿದ್ದ ನಾಡಿದ್ದಂತೆ ಬಿಡೋದು.
ಶನಿವಾರ ಹೊರಡುತ್ತೆ, ಭಾನುವಾರ.
ಹ್ಞೂ ಹ್ಞೂ ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ. ಓ, ನಾಳೆನೂ ಒಂದಿನ ಟೈಮ್ ಇತ್ತಲ್ಲ, ನನಗೆ ಹೋಗಂಗಿರ್ಲಿಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ನಮ್ಮನೆಯವರು ಹೋಗೋಣ ಹೋಗೋಣ ಅಂತ ಹೇಳಿದ್ರು, ಆದರೆ ಹೋಗಂಗಿರ್ಲಿಲ್ಲಲ್ಲ. ಅದಕ್ಕೆ ಇವತ್ತು ತಲೆ ಸ್ನಾನ ಗಿಲ ಸ್ನಾನ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಆಗಿ ಗಣಪತಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ನಾವು ತುಂಬ ದೊಡ್ಡದಿರುತ್ತೆ. ಶಿವಮೊಗ್ಗದ್ದು ಯಾವಾಗ ಬಿಡೋದು?
ಚೀಟಿ ತಗೊಂಡೆ.
ಹಾಂ, ತಗೊಂಡೆ. ಹಾಂ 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 ಈಗ ಜ್ಞಾನೋದಯ ಆಗಿದೆ. ನಾವು ಹೊಸಲ ಚೀಟಿನೇ ತಗೊಂಡೋಗಿರ್ಲಿಲ್ಲ. ಅಲ್ಲಿ ನಾವು ದುಡ್ಡು ಕೊಟ್ಟಿರ್ತೀವಲ್ಲ, ಅದ್ರದ್ದು ರಶೀದಿ ಕೊಟ್ಟಿರ್ತಾರೆ, ಚೀಟಿ ಅಲ್ಲ ಅದು. ಒಂದು ಸಾವಿರ ರೂಪಾಯಿ ಹಿಂಗೆ ಕೊಟ್ಟರೆ, ಮೇಲ್ ಕೊಟ್ಟರೆ ಅದೇನೋ ಸ್ಪೆಷಲ್ ಪೂಜೆ ಥರ ಮಾಡಿ ಮಾಡಿಸ್ತಾರೆ. ನಮ್ಮನ್ನು ಕೂರಿಸಿ ರಾಶಿ ನಕ್ಷತ್ರ ಎಲ್ಲ ಕೇಳಿ. ಆಮೇಲೆ ದಿನ ಇಲ್ಲಿ ಫಂಕ್ಷನ್ ಇರುತ್ತೆ. ಒಬ್ಬೊಬ್ಬರನ್ನ ಕರೆಸಿ, ನಾನು ಚಿನ್ನಿದು ಡ್ಯಾನ್ಸು ಸ್ಕೂಲಿಂದ ಅದು ಇರೋದು, ಶ್ರೇಯುದಿರೋದು, ಹಿಂಗೆಲ್ಲ ಇರೋದು ಅವಾಗ. ಇವಾಗ ನಾವು ನೋಡೋಕ್ಕೂ ಬರೋದಿಲ್ಲ, ಅದು ಲೇಟ್ ಆಗಿರುತ್ತೆ. ಹಾಗಾಗಿ ಎಂಟು ಎಂಟೂವರೆ ಮೇಲಿರುತ್ತೆ. ನಮ್ದು ಅಷ್ಟೊತ್ತಿಗೆ ಸ್ಲೀಪಿಂಗ್ ಟೈಮಾ, ಹಾಗಾಗಿ ಬರೋದಿಲ್ಲ. ಬನ್ನಿ, ನಮ್ಮ ರಿಪ್ಪನ್ಪೇಟೆ ಹಿಂದೂ ಮಹಾಸಭಾ ಗಣಪತಿನ ತೋರಿಸ್ತೀನಿ. ನಾನೇನು ಹೆಚ್ಚಿಗೆ ಬ್ಲಾಗ್ ಮಾಡಲ್ಲ, ಇದು ಯಾವ್ದಾರ ಒಂದು ವಿಡಿಯೋದಲ್ಲಿ ಇದನ್ನು ಕೂಡ ಹಾಗೆ ಇದು ಮಾಡ್ತೀನಿ. ಹಾಂ, ನಮ್ಮನೆ ಹೊರಗಡೆಯಿಂದ ತೋರಿಸು ಅಂತಿದ್ದಾರೆ, ಲೈಟ್ ಎಲ್ಲ ಹಾಕಿದ್ದಾರೆ.
ಇಲ್ಲಿಂದಾನೆ, ಆ ಕಡೆಯಿಂದ ಮಠದಿಂದ ಬರ್ತೀವಲ್ಲ, ಅವಾಗ ಮಾಡ್ಕೊ ಲೈಟ್.
ಹ್ಞೂ
ಈಗ ಕಾಣಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಆಗ್ಬೇಕು ಅಂತನಾ? ಈಗ ಬೆಳಕಿದೆಯಲ್ಲ, ಅಷ್ಟು ಚೆನ್ನಾಗಿ ಕಾಣಲ್ಲ. ವಾಪಸ್ ಹೋಗ್ಬೇಕಿದ್ರೆ ಇನ್ನೊಂದ್ಸಲ ತೋರಿಸ್ತೀನಿ. ಸಖತ್ತಾಗಿರುತ್ತೆ. ಗಣಪತಿ ಬಿಡೋದನ್ನು ವಿಡಿಯೋನ ಮಾಡ್ತೀನಿ, ಅದನ್ನ ಇನ್ನೊಂದು ವಿಡಿಯೋದ ಜೊತೆ ಹಾಕ್ತೀನಿ. ಅಲ್ಲ ರೀ ರೀ ತೋರಣ ತಗೋಬೇಕನ್ರಿ ಮಧ್ಯದಕ್ಕೆ ಒಂದು ಸ್ವಲ್ಪ.
ಹ್ಮ್
ನೋಡಿ, ನಮ್ಮ ರಿಪ್ಪನ್ಪೇಟೆ ಒಳ್ಳೆ ಮದುಮಗಳ ಥರ. ಯಾಕೆ ಮದುಮಗ ಅನ್ನಲ್ಲ, ಮದುಮಗಳು ಅಂತಾರಲ್ಲ. ಓ, ಎಲ್ಲ ಲೈಟು ಆನ್ ಆಗಿಲ್ಲ ರೀ, ಆಮೇಲೆ ತೋರ್ಸೋದು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಕಟ್ ಮಾಡ್ಲಾ?
ನಾನೇನು ಅಂದ್ಕೊಂಡಿದ್ದೆ, ಏಳುವರೆ ಎಂಟು ಗಂಟೆ ಹಾಗೆ ಬರೋಣ ಅಂತ ಅಂದ್ಕೊಂಡಿದ್ದೆ ಗಣಪತಿ ನೋಡೋದಕ್ಕೆ. ಏನಾದರೂ ಫಂಕ್ಷನ್ಗಳು ಅದು ಇದು ಇರುತ್ತಲ್ವ. ನಮ್ಮನೆಯವ್ರು ಇಲ್ಲ ಇಲ್ಲ ಆರೂವರೆಗೆ ಹೊರಟಿರು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರು ಪೇಟೆಗೆ ಹೋಗಿದ್ದರು. ಬಂದು ಕರ್ಕೊಂಡು ಬಂದು ನನ್ನನ್ನು ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ಹಾಗೆಯೇ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕರ್ಕೊಂಡೋಗಿ ಮತ್ತೆ ಮನೆಗೆ ತಂದು ಬಿಟ್ಟು ಮತ್ತೆ ಅವರು ಪೇಟೆಗೆ ಹೋಗಿ ಎಂಟು ಗಂಟೆಗೆ ಮನೆಗೆ ಬಂದರು. ಆಮೇಲೆ ಗೊತ್ತಾಗಿದ್ದು, ಓ ಇವ್ರು ಈ ಥರ ಪ್ಲ್ಯಾನ್ ಹಾಕ್ಕೊಂಡು ನನ್ನನ್ನು ಆರೂವರೆಗೆ ಹೊರಡಿಸಿದ್ದಾರೆ ಅಂತ. ಅಲ್ಲಿ ಯಾವುದೋ ಭಜನೆ ಕೂಡ ನಡೀತಾ ಇತ್ತು. ನಮ್ಮ ಮನೆಯವ್ರ ತಲೆಯಲ್ಲಿ ಈ ಥರದ್ದು ಒಂದು ಪ್ಲ್ಯಾನ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಬಿಟ್ಟು ವಾಪಸ್ ಹೋದ್ಮೇಲೆ ಗೊತ್ತಾಗಿದ್ದು. ಹಾಗೆ ನಾವು ಕೆಳಗಡೆ ಅಲ್ಲಿ ಸಂಕಲ್ಪ ಮಾಡ್ತಾರೆ, ನಮ್ಮ ರಾಶಿ ನಕ್ಷತ್ರ ಅದೆಲ್ಲ ಹೇಳಿ ಅದೇನೋ ಒಂದು ಮಾಡ್ತಾರೆ, ನನಗೆ ಏನಂತ ನಂಗೆ ಗೊತ್ತಿಲ್ಲ. ಆಮೇಲೆ ನಾವು ಗಣಪತಿ ದರ್ಶನಕ್ಕೆ ಬಂದ್ವಿ. ನಾವು ಹಣ್ಕಾಯಿ ಏನೂ ತರೋ ಹಾಗಿಲ್ಲ, ಯಾಕಂದರೆ ನಾವು ಅದೊಂದು ಚೀಟಿ ತೊಗೊಂಡಿರ್ತೀವಲ್ವ, ಅದರಲ್ಲಿ ಎಲ್ಲ ಅವರು ಕೊಡ್ತಾರೆ. ಆ ಚೀಟಿಗೆ ತೋರಿಸಿದ್ರೆ ನಮಗೆ ಅಲ್ಲಿ ಪೂಜೆನೂ ಮಾಡಿ, ಇಲ್ಲೂ ಅಷ್ಟೇ ಪೂಜೆ ಮಂಗಳಾರತಿ ಎಲ್ಲ ಮಾಡ್ತಾರೆ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಇವತ್ತು ನಿಮ್ಮ ನಮಗೆ ಒಂದು ಅಕ್ಷತೆ ಕೊಟ್ಟಿರ್ತಾರೆ, ಮನಸ್ಸಲ್ಲಿ ಏನಾದರೂ ಇದ್ದರೆ ಇದನ್ನು ಮಾಡಿಕೊಂಡು ದೇವ್ರಿಗೆ ಹಾಕ್ರಿ ಅಂತ ಹಂಗೆ ಹೇಳ್ತಿದ್ದಂಗೆ ನಾವೇನೋ ಕಣ್ಣು ಮುಚ್ಕೊಂಡು ಅದು ಯೋಚನೆ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಪ್ರಸಾದ ಆಯಿತು ಅಂದರೆ ಬಲಗಡೆಗೇನೆ ಅಷ್ಟು ಚೆನ್ನಾಗಿ ಪ್ರಸಾದ ಆಯಿತು. ಆಮೇಲೆ ಇನ್ನೊಂದು ಸಲನೂ ಅಷ್ಟೇ, ಅವ್ರು ಮಂಗಳಾರತಿ ಮಾಡಿದ ತಕ್ಷಣ ಇನ್ನೊಂದು ಸಲ ಪ್ರಸಾದ ಆಯಿತು. ಆ ಭಟ್ರಿಗೆ ಆಶ್ಚರ್ಯ ಆಗಿ ನಂಗೆ ಎರಡು ಹೂವನ್ನು ಕೊಟ್ಟರು. ಒಂದು ಹೂವನ್ನ ಬ್ಯಾಗಲ್ಲಿ ಹಾಕಿದ್ದೀನಿ ಅಂತ ಹೇಳಿ ಒಂದು ಹೂವನ್ನ ಕೈಗೆ ಕೊಟ್ಟರು. ಕುಂಕುಮ ಕುಂಕುಮಾರ್ಚನೆ ಎಲ್ಲ ಮಾಡಿ ಕೊಟ್ಟರು. ನಂಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ನಾನು ಹೋಗಬೇಕಿದ್ರೆ ನಿಮಗೆ ತೋರಿಸ್ದೆ ಗೊತ್ತಾ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಇವಾಗ ಹೇಗೆ ಕಾಣ್ತಾ ಇದೆ ಅಂತ. ಅದು ಕ್ಯಾಮ್ರಾ ಗೊತ್ತಲ್ವ, ಅಷ್ಟು ಜಸ್ಟಿಸ್ ಮಾಡೋದಿಲ್ಲ. ನಿಜ ಹಾಗೆ ಕಣ್ಣಲ್ಲಿ ನೋಡ್ಬೇಕು, ಬರೀ ಕಣ್ಣಲ್ಲಿ ತುಂಬ ಚೆನ್ನಾಗಿ ಇದೆ. ಹಾಗೆಯೇ ಇನ್ನು ಗಣಪತಿ ವಿಸರ್ಜನೆ ವೀಡಿಯೋ ಕೂಡ ಬರುತ್ತೆ, ಅದನ್ನು ಯಾವ್ದಾದ್ರು ಒಂದು ವೀಡಿಯೋ ಜೊತೆ ಮಿಕ್ಸ್ ಮಾಡಿ ನಾನು ಹಾಕ್ಬಿಡ್ತೀನಿ. ಇದು ಹಾಗೇನೆ ಯಾವತ್ತೋ ವೀಡಿಯೋಕ್ಕೆ ಯಾವುದನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದರು. ನಾನು ಸಂಜೆ ಎಲ್ಲೂ ಹೊರಗಡೆ ಹೋಗೇ ಇರಲಿಲ್ಲ, ಇವತ್ತೇ ಹೊರಗಡೆ ಹೋಗಿದ್ದು. ಹಾಗೆಯೇ ನಂಗೆ ಇನ್ನೊಂದು ಖುಷಿ ಆಯಿತು ಅಂದರೆ ಆ ಪ್ರಸಾದದಲ್ಲಿ ಏನೇನು ಕೊಡ್ತಾರೆ ಅಂತ ಮನೆಗೆ ಬಂದು ತೆಗೆದು ನೋಡಿದೆ. ಇದೇ ಎರಡು ಡೇರೆ ಹೂವು ಪ್ರಸಾದ ಆಗಿದ್ದು. ನನಗೆ ತುಂಬ ದಿನದಿಂದ ಕುಂಕುಮದ್ದು ಬಟ್ಲು ತೊಗೋಬೇಕು ಅಂತ ಇತ್ತು. ಅಂದರೆ ಇದೇನು ಬೆಳ್ಳಿದಲ್ಲ, ಅಂದರೆ ನನಗೆ ಅರಿಶಿನ ಕುಂಕುಮ ಹಚ್ಚೋದಕ್ಕೆ, ಅಂದರೆ ದಿನ ನಾನು ಇದ್ರದ್ದು ಹೊಸ್ಲು ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚುತ್ತೀನಲ್ವ, ಅದಕ್ಕೆ ನನಗೆ ಒಂದು ತೊಗೋಬೇಕು ಅಂತ ಇತ್ತು. ಹೊರಗಡೆ ಹೋಗೋಕ್ಕೂ ಆಗಿರಲಿಲ್ಲ, ನಂಗೆ ತಗೊಳ್ಳೋದಕ್ಕೂ ಆಗಿರಲಿಲ್ಲ. ಆ ದೇವ್ರಿಗೆ ನನ್ನ ಮೇಲೆ ಕರುಣೆ ಬಂದು ಏನೋ ಗೊತ್ತಿಲ್ಲ ನೋಡಿ, ಅರಿಶಿನ ಕುಂಕುಮದ ಬಟ್ಲು ನಾನು ಹಿಂಗೆ ಓಪನ್ ಮಾಡಿದ ತಕ್ಷಣ ನನಗೆ ಪ್ರಸಾದನ ಅಷ್ಟು ಖುಷಿ ಆಯಿತು. ಹಾಗೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ದೆ, ರೀ ಎಷ್ಟು ಒಳ್ಳೆಯ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಗೊತ್ತಾ ಅಂತ ಹೇಳಿ. ಹಾಗೆ ಇದನ್ನು ಬಿಚ್ಚಿ ಕೂಡ ತೋರಿಸ್ತೀನಿ. ಇದೆರಡೂ ನಿಮಗೆ, ಇದು ನಮಗೆ ದೇವರು ಪ್ರಸಾದ ಆಗಿರೋಂಥದ್ದು ಹೂವಿದು. ನಿಮಗೆಲ್ಲ ಕೊಡೋಕ್ಕೆ ಬರೋಂಗಿದ್ರೆ ಕೊಡ್ತಾ ಇದ್ದೆ, ನಾನೇ ಹಾಗೆ ಮುಡ್ಕೊಂಡೆ. ಇಷ್ಟು ಪ್ರಸಾದ ಕೊಡ್ತಾರೆ. ಹೋದ ಸಲ ಶಾಲು ಮತ್ತು ಏನೇನೋ ಕೊಟ್ಟಿದ್ದರು, ಈ ಸಲ ನೋಡಿ ಇದನ್ನು ಕೊಟ್ಟಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ಏನಾದರೂ ಒಂದು ಯೂಸ್ ಆಗೋಂಥದ್ದು ಕೊಟ್ಟರೆ ಅದನ್ನು ನಾವು ಯೂಸ್ ಮಾಡ್ತೀವಿ, ಪ್ರತಿದಿನ ಅದನ್ನು ನೋಡ್ತೀವಲ್ವ, ಹಂಗೆ ಅನ್ನಿಸ್ತು. ನನಗಂತೂ ತುಂಬ ಖುಷಿ ಆಯಿತು ಹೋಗಿ ಬಂದಿದ್ದಕ್ಕೆ. ಹಾಗೆ ಅಲ್ಲಿ ಪ್ರಸಾದ ಆಗಿದ್ದಕ್ಕೆ ಇನ್ನೂ ನನಗೆ ಖುಷಿ ಆಯಿತು. ನನ್ನ ಮನಸ್ಸಲ್ಲಿ ಅಂದ್ಕೊಳೋದಕ್ಕೂ ಅಲ್ಲಿ ಆಗೋದಕ್ಕೂ ಅಷ್ಟು ಖುಷಿ ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾನು ನೆಕ್ಸ್ಟ್ ಡೇನೇ ಅರ್ಶಿನ ಕುಂಕುಮನ ಅದರೊಳಗೆ ತುಂಬಿ ನಾನು ಹೊಸ್ಲು ಪೂಜೆ ಕೂಡ ಮಾಡಿದೆ ಇದರಲ್ಲಿ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ.